ಹಾಯ್, ಹಲೋ ಆ್ಯಂಡ್ ನಮಸ್ಕಾರಗಳು. ನಾನು ನಿಮ್ಮ ಕನ್ನಡದ ಹುಡುಗ ಅನಿಲ್. ಇವತ್ತು ನಾನು ಆ್ಯಕ್ಚುಲಿ ಒಂದು ಶೂಟಿಂಗ್, ಅಂದರೆ DK ಸಿನಿಮಾ, ಅಂದರೆ ನಟ ಪ್ರೇಮ್ ಆ್ಯಂಡ್ ಅವರ ಎಲ್ರಿಗೂ ಗೊತ್ತು, ಅವ್ರ ಮಿಸ್ಸಸ್ ರಕ್ಷಿತಾ ಮೇಡಮ್ ಅವರು. I think ಅವರ ಒಂದು ಪ್ರೊಡಕ್ಷನಲ್ಲಿ ಒಂದು ಸಿನಿಮಾ ಮೂಡಿ ಬಂತು. ಸೊ DK ಸಿನಿಮಾ, DK ಸಿನಿಮಾದಲ್ಲಿ ನಾನು ಹಾಕಿರೋ ಒಂದು ಕಾಸ್ಟ್ಯೂಮ್ಸು ಇವಾಗಲೂ ಕೂಡ ನನಗೆ ನೆನಪಾಗುತ್ತೆ. ಬಟ್ ಆ ಕಾಸ್ಟ್ಯೂಮನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಈ ಒಂದು ಡ್ರೆಸ್ಸು, ಸೊ ಇನ್ನೂ ಕೂಡ ನಾನು ಅದನ್ನು ಇಟ್ಕೊಂಡಿದ್ದೀನಿ. ಸೊ ಈ ಡ್ರೆಸ್ ಇದೆಯಲ್ಲ, ಇದೇ ನಾನು ಆ DK ಸಿನಿಮಾದಲ್ಲಿ ಬಳಕೆ ಮಾಡಿರುವಂಥದ್ದು. ಸೊ ಇವಾಗಲೂ ಕೂಡ ನನ್ನ ಹತ್ರ ಯಾವಾಗಲೂ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದು, ಆ DK ಒಂದು ಸಿನಿಮಾ ಮಾಡಬೇಕಾದ್ರೆ ನಾವು ಸುಮಾರು ಒನ್ ವೀಕ್ ಮಾಡಿದ್ವಿ. ಅಲ್ಲೇ ಮದ್ದೂರು, ಶ್ರೀರಂಗಪಟ್ಟಣ, ಮಂಡ್ಯ, ಅಲ್ಲೇ ಸುತ್ತಮುತ್ತ ಶೂಟಿಂಗ್ ಆಗಿತ್ತು. ಬಟ್ ಅದರಲ್ಲಿ ಒಂದು ನನ್ನ ಕಾಸ್ಟ್ಯೂಮನ್ನು, ಅಂದರೆ ಈ ಡ್ರೆಸ್ಸನ್ನು ನಾನು ಬಳಕೆ ಮಾಡ್ಕೊಂಡಿದ್ದು. ಸೊ ಇವಾಗಲೂ ಕೂಡ ಇನ್ನೂ ಇಟ್ಕೊಂಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದನ್ನು ನಾನು ಇವಾಗ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಆಮೇಲೆ ನನಗೇನಾಗುತ್ತೆ ಅಂದರೆ, ಹಳೆ ನೆನಪುಗಳು, ಅದು 2015, 2014-15 ಸಾಲಲ್ಲಿ ಆ ಸಿನಿಮಾ ಒಂದು ಶೂಟಿಂಗು, ರಿಲೀಸ್ ಕೂಡ ಫೆಬ್ರವರಿ ತಿಂಗಳಲ್ಲಿ ರಿಲೀಸ್ ಆಯಿತು ಆ ಸಿನಿಮಾ, DK cinema. ಆ DK cinema ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ I think ಅವಾಗ ನಾವು ಶೂಟಿಂಗ್ ದಿನಗಳನ್ನು ತುಂಬ ಚೆನ್ನಾಗಿ ಕಳೆದು ಬಿಟ್ಟಿದ್ದೀವಿ. ಸೊ ಅಲ್ಲಿ ಏನಪ್ಪ ಅಂದರೆ, ನನ್ನ ಒಬ್ಬ ಫ್ರೆಂಡು ಕೂಡ, ಒಳ್ಳೆ ಫ್ರೆಂಡು ಕೂಡ ಅಲ್ಲಿ ನನಗೆ ಜೊತೆ ಸಿಕ್ಕಿದ್ದ. ಬಟ್ ಇವಾಗ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ. I think ಎಲ್ಲೋ ಒಂದು ಕಡೆ ಅವ್ರ ಮನಸ್ಸಲ್ಲಿ ಯಾವಾಗಲೂ ಇರ್ತಾರೆ ಅಂತ ಹೇಳ್ಕೊತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, DK cinema ಮಾಡಬೇಕಾದ್ರೆ ನನಗೆ ಎಲ್ಲೋ ಶೂಟಿಂಗ್ ಅಂತ ಅನಿಸಿಲ್ಲ ನಮಗೆ. ಆ್ಯಕ್ಚುಲಿ ಮನೇಲೇ ಇದ್ದೀನಿ ಅಂತ ಆ ಒಂದು ಫೀಲ್ ಕೂಡ ಬಂತು ನನಗೆ. ಬಟ್ ಅದಕ್ಕೆ ನನಗೆ ಇವಾಗ ಕಾಸ್ಟ್ಯೂಮು ಸೊ ತುಂಬ ಸರ್ಚ್ ಮಾಡಿದೆ, ಸಿಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೂ ಕೂಡ ಕೊನೆಗೆ ಸಿಕ್ತು. ಆ ಒಂದು ಟೀ ಶರ್ಟ್ನ ನಿಮಗೆ ತೋರಿಸಿದ್ದೀನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಇಷ್ಟ ಇದ್ದರೆ ಮಾತ್ರ ಮಾಡ್ಕೊಳ್ಳಿ. ಲೈಕ್ ಕೊಟ್ಟಿಲ್ಲ ಅಂದರೆ ನಿಮ್ಗೆ ಇಷ್ಟ ಆದರೆ ಮಾತ್ರ ಲೈಕ್ ಕೊಡಿ. ಯಾಕೆಂದರೆ ಪೂರ್ತಿ ವಿಡಿಯೋ ನೋಡಿದ ಮೇಲೆ ಲೈಕ್ ಕೊಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಏನಾದರೂ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಅದನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ, ಯಾಕೆ ಇಷ್ಟ ಆಗಿಲ್ಲ ಅಂತೇಳಿ. ಇಷ್ಟು ಹೇಳಿ ಇವತ್ತಿನ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು, ಎಲ್ಲರಿಗೂ ಶುಭವಾಗಲಿ, ಶುಭ ದಿನ ಅಂತ ಹೇಳೋಕೆ ಇಷ್ಟಪಡ್ತೀನಿ.